ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಸ್ನೇಹಿತರೆ? ಈ ವಿಜಯದಶಮಿ ಬಾಬಾರವರ ಸೇವೆ ಮಾಡಲಿಕ್ಕೆ ಒಂದು ಅದ್ಭುತ ಸುಮೂರ್ತ ಸುಗಳಿಗೆ ಸುದಿನಗಳು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮಂಗಳವಾರ 15ನೇ ತಾರೀಕು ಅಕ್ಟೋಬರ್ 1918ರ ವಿಜಯದಶಮಿ ದಿನವೇ ಬಾಬಾರವರು ಮಹಾಸಮಾಧಿಯನ್ನು ಸ್ವೀಕಾರ ಮಾಡಿದ್ರು ಸ್ನೇಹಿತರೆ. ಅಂತರಧ್ಯಾನಕ್ಕೆ ಹೋದ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ನವರಾತ್ರಿಯಲ್ಲಿ ಬಾಬಾರವರ ಸೇವೆಯನ್ನು ನಾವು ಎಷ್ಟು ಮಾಡ್ತೀವೋ ಅಷ್ಟೇ ನಮ್ಮ ಜೀವನದಲ್ಲಿ ಅದ್ಭುತ ಉನ್ನತಿಯನ್ನು, ಏಳಿಗೆಯನ್ನು ಕಾಣ್ತಾ ಹೋಗ್ತೀವಿ. ಸರ್ವ ದೋಷಗಳಿಂದ ನಾವು ಪಾರಾಗ್ತೀವಿ. ಹಾಗೆ ಸರ್ವ ಪಾಪಗಳಿಂದ ಬಾಬಾ ನಮ್ಮನ್ನು ಮುಕ್ತಗೊಳಿಸ್ತಾರೆ ಸ್ನೇಹಿತರೆ. ಒಳ್ಳೆಯ ಮಾರ್ಗದರ್ಶನದೊಂದಿಗೆ ಒಳ್ಳೆಯ ಜೀವನದ ದಡ ಸೇರಲು ನಮಗೆ ಸಹಾಯ ಮಾಡ್ತಾರೆ. ಇಂತಹ ದಿನವನ್ನು ಸ್ವಯಂ ಬಾಬಾರವರೇ ಆಯ್ಕೆ ಮಾಡಿಕೊಂಡಿದ್ರು ಸ್ನೇಹಿತರೆ. ಹಾಗೆ ಸೆಪ್ಟೆಂಬರ್ 28 1835ರಂದು ಅವರು ಹುಟ್ಟಿದರು ಅಂತ ಹೇಳಿ ನಂಬಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಮಂಗಳವಾರ 15ನೇ ತಾರೀಕು ಅಕ್ಟೋಬರ್ 1918 ದಶಮಿಯ ಮಾರನೇ ದಿನ 16ನೇ ತಾರೀಕು ಬುಧವಾರದ ದಿನ ಬಾಬಾರವರು ಪಂಡರಾಪುರದಲ್ಲಿದ್ದ ದಾಸಗಣು ಅವರ ಸ್ವಪ್ನದಲ್ಲಿ ದರ್ಶನ ಕೊಡ್ತಾರಂತೆ. ಮಸೀದಿಯಿಂದ ನಾನು ಹೊರಟು ಹೋಗುತ್ತಿರುವೆ, ಅಲ್ಲಿರುವ ಅಂಗಡಿಯವರು, ಮಸೀದಿಯಲ್ಲಿರುವವರು ನನ್ನನ್ನು ತುಂಬ ಸತಾಯಿಸುತ್ತಿದ್ದಾರೆ, ಪೀಡಿಸುತ್ತಿದ್ದಾರೆ. ಆದ್ದರಿಂದ ನಾನು ಈ ಜಾಗವನ್ನು ತೊರೆಯುತ್ತಿರುವೆ. ಈ ಸೂಚನೆಯನ್ನು ಕೊಡಲು ನಾನು ನಿನ್ನ ಕನಸಿನಲ್ಲಿ ಬಂದಿರುವೆ. ನೀನು ಬೇಗನೆ ಅಲ್ಲಿಗೆ ಹೋಗಿ ನನ್ನನ್ನು ಬಕುಳ ಹೂಗಳಿಂದ ಮುಚ್ಚು. ಬಾಬಾರವರು ದಾಸಗಣವರ ಕನಸಿನಲ್ಲಿ ಹೋಗಿ ಹೇಳ್ತಾರಂತೆ ಸ್ನೇಹಿತರೆ. ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ಬಾಬಾರವರಿಗೆ ಅತ್ಯಂತ ಪ್ರಿಯ ಹೂಗಳಲ್ಲಿ ಬಕುಳ ಹೂಗಳು ಅಂದರೆ ತುಂಬ ಇಷ್ಟ ಸ್ನೇಹಿತರೆ. ಅತ್ಯಂತ ಪ್ರಿಯ ಹೂಗಳಲ್ಲಿ ಬಕುಳ ಹೂವು ಪ್ರಥಮ ಸ್ಥಾನವನ್ನು ಪಡೆದಿದೆ ಸ್ನೇಹಿತರೆ. ಅಂದರೆ ಇಂದಿಗೂ ಕೂಡ ಶಿರಡಿಯಲ್ಲಿ ಬಕುಳ ಹೂವಿನಿಂದ ಅಲಂಕಾರವನ್ನು ಮಾಡ್ತಾರೆ ವಿಜಯದಶಮಿ ಎಂದು ಸ್ನೇಹಿತರೆ. ಸಂಪೂರ್ಣ ಅಲಂಕಾರ ವಿಜಯದಶಮಿಯಂದು ಬಾಬಾರವರಿಗೆ ಬಕುಳ ಹೂವಿನ ಅಲಂಕಾರವೇ ಆಗಿರುತ್ತೆ. ಯಾಕಂದರೆ ಅವರು ಕೊನೆಯದಾಗಿ ದಾಸಗಣುವಿನ ಕನಸಿನಲ್ಲಿ ಹೋಗಿ ಅವರ ಆಸೆಯನ್ನು ಈ ರೀತಿಯಾಗಿ ವ್ಯಕ್ತಪಡಿಸಿದ್ದು, ಅಂದರೆ ನನ್ನನ್ನು ಬೇಗನೆ ಬಂದು ಬಕುಳ ಹೂವುಗಳಿಂದ ಮುಚ್ಚಿಬಿಡು ಅಂತ ಹೇಳಿದ್ದು ಸ್ನೇಹಿತರೆ. ಹಾಗಾಗಿ ಇಂದಿಗೂ ಕೂಡ ಅದೇ ರೀತಿಯ ಪರಂಪರೆಯಂತೆ ಬಾಬಾರವರ ಮಾತಿನಂತೆಯೇ ಅಲ್ಲಿ ವಿಜಯದಶಮಿಯ ದಿನ ಬಕುಳ ಹೂಗಳಿಂದ ಬಾಬಾರವರನ್ನ ಅಲಂಕಾರವನ್ನು ಮಾಡ್ತಾರೆ ಸ್ನೇಹಿತರೆ. ದಾಸಗಣವರಿಗೂ ಕೂಡ ಮುಂಚಿತವಾಗಿಯೇ ಒಂದು ಪತ್ರ ಹೋಗಿರುತ್ತೆ ಸ್ನೇಹಿತರೆ. ಹಾಗೆ ಬಾಬಾರವರು ಕೂಡ ಕನಸಿನಲ್ಲಿ ಸೂಚನೆ ಕೊಟ್ಟ ಮೇರೆಗೆ ಅವರು ತನ್ನ ಶಿಷ್ಯರೊಂದಿಗೆ ಓಡೋಡಿ ಬರ್ತಾರೆ. ಬಾಬಾರವರ ಸಮಾಧಿ ಎದುರು ಕುಳಿತು ಹಗಲಿರುಳು ಎನ್ನದೆ ಬಾಬಾರವರ ಭಜನೆ ನಾಮ ಸಂಕೀರ್ತನೆಯನ್ನ ಮಾಡ್ತಾರೆ ಸ್ನೇಹಿತರೆ. ದಾಸಗಣು ಅವರು ಹರಿಗೆ ಸಮರ್ಪಣೆ ಮಾಡಬೇಕು ಅಂತ ಹೇಳಿ ಒಂದು ಬಕುಳ ಮಾಲೆಯನ್ನ ಸುಂದರವಾಗಿ ರಚನೆ ಮಾಡಿರ್ತಾರೆ ಸ್ನೇಹಿತರೆ. ಅದನ್ನೇ ಅವರು ತಂದು ಬಾಬಾರವರ ಸಮಾಧಿಯ ಸಮಕ್ಷಮ ಅಂದ್ರೆ ಆ ಸಮಾಧಿಯ ಮೇಲಿಟ್ಟು ಶರಣಾಗ್ತಾರೆ ಸ್ನೇಹಿತರೆ. ಅಂದ್ರೆ ದಸರಾ ದಿನ ವಿಜಯದಶಮಿ ದಿನದಂದು ಬಾಬಾ ಮಹಾಸಮಾಧಿಯನ್ನ ತೆಗೆದುಕೊಂಡ್ರು ಸ್ನೇಹಿತರೆ.
ಸ್ನೇಹಿತರೆ, ಇಂತಹ 9 ಮಂತ್ರಗಳನ್ನ ನೀವು ದಿನನಿತ್ಯ ಪಠಿಸಿದ್ದೇ ಆದ್ರೆ ಈ ನವರಾತ್ರಿಗಳಲ್ಲಿ ನಿಮ್ಮ ಜೀವನ ಅದ್ಭುತವಾದ ತಿರುವನ್ನ ಪಡೆದುಕೊಳ್ಳುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಒಂದೊಂದೇ ರೀತಿಯಲ್ಲಿ ಪರಿಹಾರ ಕೂಡ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ನೀವು ಬೆಳಗ್ಗೆ ಎದ್ದ ತಕ್ಷಣ ಹಾಗೆ ರಾತ್ರಿ ಮಲಗುವ ಮೊದಲು ಹಾಗೆ ನೀವು ಪೂಜೆ ಮಾಡುವಾಗ ನೀವು ಪ್ರತಿ ಬಾರಿಯೂ ಈ ಮಂತ್ರಗಳನ್ನ, ಈ 9 ನಾಮಗಳನ್ನ ನೀವು ಹೇಳ್ಕೊಳ್ಳೇಬೇಕು. ಆಗ ಖಂಡಿತ ಬಾಬಾ ನಿಮ್ಮ ಜೊತೆಗಿದ್ದು ನಿಮಗೆ ಸಹಾಯ ಮಾಡ್ತಾರೆ ಸ್ನೇಹಿತರೆ. ಹಾಗೆ ನೀವು ಬಯಸುತ್ತಿರುವ ಇಚ್ಛೆಗಳನ್ನ ಪೂರೈಸಿಕೊಡ್ತಾರೆ. ಹಾಗೆ ನಿಮ್ಮಲ್ಲಿರುವ ಪಾಪವನ್ನ, ದೋಷವನ್ನ ನಿವಾರಣೆ ಮಾಡ್ತಾರೆ. ಓಂ ಸಾಯಿ ಗುರುವಾಯ ನಮಃ. ಎಲ್ಲರ ಒಡೆಯನೂ ಒಬ್ಬನೇ. ಓಂ ಸಾಯಿ ದೇವಾಯ ನಮಃ. ಓಂ ಶಿರಡಿ ದೇವಾಯ ನಮಃ. ಓಂ ಸಮಾಧಿ ದೇವಾಯ ನಮಃ. ಓಂ ಸರ್ವದೇವರೂಪಾಯ ನಮಃ. ಓಂ ಸರ್ವಜ್ಞ ಸರ್ವದೇವತಾ ಸ್ವರೂಪ ಅವತಾರಾಯ ನಮಃ. ಓಂ ಅಜರ ಅಮರಾಯ ನಮಃ. ಓಂ ಮಾಲಿಕಾಯ ನಮಃ. ಈ 9 ಮಂತ್ರಗಳನ್ನ ನೀವು ದಿನನಿತ್ಯ ಹೇಳ್ತಾ ಬಂದ್ರೆ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿಣಾಮ ನಿಮಗೆ ಕಾಣುತ್ತೆ ಸ್ನೇಹಿತರೆ. ಅಂದ್ರೆ ನಿಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಅದ್ಭುತ ರೀತಿಯಲ್ಲಿ ಬಾಬಾ ಪವಾಡದ ರೂಪದಲ್ಲಿ, ಚಮತ್ಕಾರದ ರೂಪದಲ್ಲಿ ನಿಮ್ಮ ಜೊತೆಗಿದ್ದೇ ನಿಮಗೆ ಪರಿಹಾರವನ್ನ ಕೊಡ್ತಾರೆ ಸ್ನೇಹಿತರೆ. ಹಾಗೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ನಿಮ್ಮನ್ನ ಎಲ್ಲ ಸಮಸ್ಯೆಗಳಿಂದ ಮುಕ್ತಗೊಳಿಸ್ತಾರೆ. ನೀವು ಇಚ್ಛಿಸುವ ಕೆಲಸವನ್ನ, ಸಂತಾನವನ್ನ, ಜೀವನವನ್ನ, ಅದೃಷ್ಟವನ್ನ ನಿಮಗೆ ತಂದುಕೊಡ್ತಾರೆ ಸ್ನೇಹಿತರೆ. ಗುರುವಿನ ಮಾರ್ಗದರ್ಶನದಲ್ಲಿ ನಡೆಯುವ ಪರಿಪೂರ್ಣತೆಯನ್ನ ನಾವು ಪಡ್ಕೊಂಡಾಗ ಅದರದ್ದೇ ಆದ ಫಲ ನಮಗೆ ಖಂಡಿತ ಸಿಗತ್ತೆ ಸ್ನೇಹಿತರೆ. ಬಕುಳ ಹೂವು ಮರದಲ್ಲಿ ಬಿಡುತ್ತೆ ಸ್ನೇಹಿತರೆ. ನಿಮಗೆ ಸಿಕ್ಕರೆ ಖಂಡಿತ ಅದನ್ನ ಬಾಬಾರವರಿಗೆ ಅರ್ಪಣೆ ಮಾಡ್ರಿ ವಿಜಯದಶಮಿಯಂದು. ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಸಿಗತ್ತೆ ಸ್ನೇಹಿತರೆ. ಬಾಬಾರವರನ್ನ ಪ್ರಸನ್ನಗೊಳಿಸಲಿಕ್ಕೆ ಅನೇಕ ದಾರಿಗಳಿದಾವೆ. ಅದರಲ್ಲಿ ಮೊದಲನೆಯದಾಗಿ ಬಾಬಾ ನಮ್ಮಿಂದ ಕೇಳೋದೇನಪ್ಪಾ ಅಂದ್ರೆ, ಒಳ್ಳೆಯ ಮಾರ್ಗದಲ್ಲಿ ಸಾಗು, ಒಳ್ಳೆಯದನ್ನೇ ಮಾಡು, ಒಳ್ಳೆಯದನ್ನೇ ಬಯಸು, ನಿಸ್ಸಹಾಯಕರ ಸೇವೆ ಮಾಡು, ಕೈಲಾದಷ್ಟು ದಾನ ಧರ್ಮದ ಸೇವೆಯನ್ನ ಮಾಡು, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸು, ಯಾರಲ್ಲೂ ಶತ್ರುತ್ವವನ್ನ ಬೆಳೆಸಿಕೊಳ್ಳಬೇಡ, ಯಾರಿಗೂ ಕೆಟ್ಟದನ್ನ ಬಯಸಬೇಡ, ಯಾರಿಗೂ ಕೆಟ್ಟದನ್ನ ಮಾಡಬೇಡ. ಎರಡನೆಯದಾಗಿ ಬಾಬಾ ನಮ್ಮಿಂದ ಬಯಸೋದೇನಂದ್ರೆ ಸಮರ್ಪಣಾ ಭಾವವನ್ನ ಸ್ನೇಹಿತರೆ. ಅಂದ್ರೆ ನಾವು ಯಾವ ರೀತಿಯ ಸಮರ್ಪಣೆ ಆಗ್ತೀವೋ ಬಾಬಾರವರ ಶರಣದಲ್ಲಿ, ಚರಣದಲ್ಲಿ, ಅದೇ ರೀತಿಯ ಪ್ರತಿಫಲ ನಮ್ಮ ಜೀವನದ ತುಂಬೆಲ್ಲ ಅವರು ಪಸರಿಸುವಂತೆ ಮಾಡ್ತಾರೆ ಸ್ನೇಹಿತರೆ. ಹಾಗೆ ನಿಮ್ಗೆ ಏನಾದರೂ ವಿಜಯದಶಮಿ ಎಂದು ಈ ಬಕುಳ ಹೂಗಳು ಸಿಕ್ಕರೆ ಅವನ್ನ ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡ್ರಿ, ಅವರು ಖಂಡಿತ ಪ್ರಸನ್ನರಾಗ್ತಾರೆ ಸ್ನೇಹಿತರೆ. ಒಳ್ಳೆಯ ಗುಣಗಳಿಂದ, ಒಳ್ಳೆಯ ಉದ್ದೇಶದ ಕರ್ಮಗಳಿಂದ, ಹಾಗೆ ಅವರಿಗೆ ಪ್ರಿಯವಾದ ವಸ್ತುಗಳನ್ನ ಅವರಿಗೆ ಅರ್ಪಣೆ ಮಾಡೋದ್ರಿಂದ ಬಾಬಾ ಖಂಡಿತ ಪ್ರಸನ್ನರಾಗ್ತಾರೆ. ನಿಮ್ಮನ್ನ ಎಲ್ಲಾ ರೀತಿಯಲ್ಲಿ ಅನುಗ್ರಹಿಸಿ ಆಶೀರ್ವದಿಸ್ತಾರೆ ಸ್ನೇಹಿತರೆ. ಗುರುವಿನ ಅನುಗ್ರಹ ಆಶೀರ್ವಾದ ಇದ್ರೆ ಖಂಡಿತ ಹರ ಒಲಿತನಂತೆ ಸ್ನೇಹಿತರೆ. ಅಂದ್ರೆ ಹರ ಮುನಿದರು ಗುರುಮುನಿ ಅನ್ನುವ ಮಾತು ಕೇಳಿಲ್ವಾ ಹಾಗೆ. ಹಾಗೆ ಸ್ನೇಹಿತರೆ, ನಾಳೆ ದುರ್ಗಾದೇವಿಯ ನಾಲ್ಕನೆಯ ಅವತಾರವಾದ ಸದಾ ಮಂದಸ್ಮಿತೆಯಾಗಿರುವ ಕೂಷ್ಮಾಂಡ ದೇವಿ. ಅಂದ್ರೆ ಕೂಷ್ಮಾಂಡ ಅಂದ್ರೆ ಬೂದು ಕುಂಬಳಕಾಯಿ ಎಂದರ್ಥ. ಅಂದ್ರೆ ಬ್ರಹ್ಮಾಂಡ ಅನ್ನುವ ಅರ್ಥ ಕೊಡುತ್ತದೆ. ಈ ಬೂದು ಕುಂಬಳಕಾಯಿ ಜ್ಞಾನವರ್ಧಕ, ತೇಜೋವರ್ಧಕವಾಗಿದೆ. ಸಕಲ ತಾಪ ನಿವಾರಣೆ ಮಾಡಿ ದೇಹಕ್ಕೆ ತಂಪು ಕೊಡುವ ಶಾಖಾ ಆಹಾರವಾಗಿದೆ. ಕೂಷ್ಮಾಂಡ ಎಂದರೆ ಕೂ ಎಂದರೆ ಚಿಕ್ಕದು.
ಅಶ್ಮ ಅಂದರೆ ಶಕ್ತಿ ಎಂದರ್ಥ, ಅಂದರೆ ಭ್ರೂಣ ಎಂದರ್ಥ ಸ್ನೇಹಿತರೆ. ಇದರ ಅರ್ಥ ಇಡೀ ಬ್ರಹ್ಮಾಂಡವೇ ಚೈತನ್ಯ ಶಕ್ತಿಯನ್ನಾಗಿಸಿ ತನ್ನ ಒಡಲಿನಲ್ಲಿ ಇಟ್ಟುಕೊಂಡವಳು ಎಂದರ್ಥ. ಕೂಷ್ಮಾಂಡ ತಾಯಿ ತನ್ನ ಮೊಗದೊಂದಿಗೆ ಅಂಧಕಾರವನ್ನು ತೊಡೆದು ಹಾಕುವ ಶಕ್ತಿದಾತೆಯಾಗಿದ್ದಾಳೆ. 8 ಕೈಗಳನ್ನ ಹೊಂದಿದ್ದಾಳೆ. ಇವಳನ್ನ ಅಷ್ಟಭುಜ ದೇವಿ ಅಂತಲೂ ಕರೀತಾರೆ ಸ್ನೇಹಿತರೆ. ಇವಳು ಸೂರ್ಯನ ಅಧಿದೇವತೆಯಾಗಿದ್ದಾಳೆ, ಅಂದರೆ ಸೌರಮಂಡಲದ ಆಧಿಪತ್ಯವನ್ನ ಹೊಂದಿದ್ದಾಳೆ. ಸೂರ್ಯದೇವನಿಗೆ ಕೂಷ್ಮಾಂಡ ದೇವಿ ಅಧಿದೇವತೆಯಾಗಿದ್ದಾಳೆ. ಹಾಗಾಗಿ ಜಗತ್ತಿನ ಎಲ್ಲ ಗ್ರಹಗಳಿಗೆ ಅಧಿಪತಿ ಸೂರ್ಯದೇವ. ಇಂತಹ ಸೂರ್ಯದೇವನಿಗೆ ಅಧಿಪತಿ ಕೂಷ್ಮಾಂಡ ದೇವಿಯಾಗಿದ್ದಾಳೆ. ದೇವಿಯ ಆರಾಧನೆಯಿಂದ ಸೂರ್ಯಗ್ರಹ ದೋಷ ನಿವಾರಣೆಯಾಗುತ್ತವೆ. ಇದರಿಂದ ಎಲ್ಲಾ ರೀತಿಯ ಕ್ಷೇತ್ರಗಳಲ್ಲಿ ಪ್ರಗತಿ ಉಂಟಾಗುತ್ತದೆ. ರಾಜಕೀಯದಲ್ಲಿ ಅಧಿಕಾರ ಸಿಗುತ್ತದೆ. ತಂದೆ ಮಕ್ಕಳ ಸಂಬಂಧವನ್ನ ಸುಧಾರಿಸುತ್ತದೆ. ಮುಖ್ಯವಾಗಿ ದೇಹದ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತಾನೆ ಸೂರ್ಯದೇವ. ಸೂರ್ಯದೇವ ಹೃದಯವನ್ನ ಪ್ರತಿನಿಧಿಸುವ ದೇವನಾಗಿದ್ದಾನೆ. ಹಾಗಾಗಿ ಯಾರು ಕೂಷ್ಮಾಂಡ ದೇವಿಯನ್ನ ಆರಾಧನೆಯನ್ನ ಮಾಡ್ತಾರೋ ಸೂರ್ಯನಿಗೆ ಸಂಬಂಧಿಸಿದ ದೋಷಗಳು ದೂರವಾಗಿ ಸಮಾಜದಲ್ಲಿ ಉನ್ನತ ಸ್ಥಾನ ಸಿಗುತ್ತದೆ. ಜಾತಕದಲ್ಲಿ ಸೂರ್ಯ ದೋಷದ ಕಾರಣ ಯಾವೆಲ್ಲ ಕೆಲಸದಲ್ಲಿ ಅಡೆತಡೆ ಉಂಟಾಗಿರುತ್ತದೋ ಅವೆಲ್ಲವೂ ನಿವಾರಣೆಯಾಗುತ್ತವೆ. ಮುಖ್ಯವಾಗಿ ಆರೋಗ್ಯದಲ್ಲಿ ಸುಧಾರಣೆಯಾಗುತ್ತದೆ. ಜೀವನದಲ್ಲಿ ಅತ್ಯುತ್ತಮ ಉನ್ನತಿ ಸಿಗುತ್ತದೆ. ಕೂಷ್ಮಾಂಡ ದೇವಿಯ ಆರಾಧನೆಯಿಂದ ಮನಸ್ಸಿಗಾದ ವೇದನೆ ದೂರವಾಗುತ್ತದೆ. ಕೂಷ್ಮಾಂಡ ದೇವಿಯ ಆರಾಧನೆಯಿಂದ ಬಹಳಷ್ಟು ಜೀವನ ಬದಲಾಗುತ್ತದೆ. ದಿನ ನೀವು ದೇವಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿ ಸರ್ವ ದೋಷಗಳ ನಿವಾರಣೆಗಾಗಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಬೂದು ಕುಂಬಳಕಾಯಿಯನ್ನ ದಾನವನ್ನ ಮಾಡಬೇಕು. ಶ್ರೇಷ್ಠ ಫಲ ಸಿಗುತ್ತದೆ. ಕೆಟ್ಟ ದೃಷ್ಟಿಗಳು ನಿವಾರಣೆಯಾಗ್ತವೆ. ಹಾಗೆ ಶತ್ರುಗಳ ನಾಶವಾಗುತ್ತದೆ. ಈ ದಾನವನ್ನ ಬ್ರಾಹ್ಮಣರಿಗೆ ಕೊಡಬಹುದು, ಇಲ್ಲವೇ ದೇವಿ ದೇವಸ್ಥಾನಕ್ಕೆ ಈ ದಾನವನ್ನ ಕೊಡಬಹುದು.
ಹಾಗೆ ಈ ದಿನ ದೇವಿಯನ್ನ ಆರಾಧನೆ ಮಾಡಿ ಈ ಕೂಷ್ಮಾಂಡವನ್ನ ಅಂದ್ರೆ ಈ ಬೂದು ಕುಂಬಳಕಾಯಿಯನ್ನ ಮನೆಗೆ ನಿವಾಳಿಸಿ ನೀವು ಅದನ್ನ ಒಡೆಯಬಹುದು. ಹಾಗೆ ನೀವು ಇದರ ದೀಪ ಆರಾಧನೆಯನ್ನು ಕೂಡ ಮಾಡಬಹುದು ಸ್ನೇಹಿತರೆ.
ನಾಳೆಯ ಬಣ್ಣ ಕಿತ್ತಳೆ ಬಣ್ಣ. ನಾಳೆ ನೀವು ಕಿತ್ತಳೆ ಬಣ್ಣದ ವಸ್ತ್ರವನ್ನು ಧರಿಸಿ ದೇವಿಯನ್ನ ಪೂಜಿಸಬಹುದು. ಕೇಸರಿ ಬಣ್ಣದ ಹೂವು, ಕೆಂಪು ಬಣ್ಣದ ದಾಸವಾಳವನ್ನ ನೀವು ಪೂಜೆಗೆ ಸಮರ್ಪಣೆ ಮಾಡಬಹುದು. ಹಾಗೆ ಮಲ್ಲಿಗೆ ಹೂಗಳು ಕೂಡ ಶ್ರೇಷ್ಠ ಫಲವನ್ನು ತಂದುಕೊಡ್ತವೆ. ಇವತ್ತಿನ ನೈವೇದ್ಯದ ವಿಚಾರಕ್ಕೆ ಬಂದ್ರೆ ಗೋಧಿ ಕಡಿ ಪಾಯಸವನ್ನ ಮಾಡ್ಕೊಳ್ಬೇಕು. ಅದು ಬೆಲ್ಲ ಹಾಕಿ ಗೋಧಿ ಕಡಿಯ ಪಾಯಸವನ್ನ ಮಾಡ್ಕೊಳ್ಬೇಕು. ಇಲ್ಲದಿದ್ದರೆ ರವೆಯಿಂದ ಒಂದು ಬೆಲ್ಲ ಹಾಕಿದ ಸಜ್ಜಿಗೆಯನ್ನ ಮಾಡ್ಕೊಳ್ಬಹುದು. ಸ್ನೇಹಿತರೆ, ಈ ಸೃಷ್ಟಿಯ ಅಸ್ತಿತ್ವವೇ ಇಲ್ಲದಿರುವಾಗ, ಸೃಷ್ಟಿಯಲ್ಲಿ ಎಲ್ಲಾ ಕಡೆ ಅಂಧಕಾರವೇ ತುಂಬಿಕೊಂಡಾಗ ಈ ದೇವಿ ತನ್ನ ಈಷತ್ಹಾಸ್ಯದಿಂದ ಅಂದ್ರೆ ನಗುಮೊಗದಿಂದ ಈ ಬ್ರಹ್ಮಾಂಡವನ್ನ ರಚಿಸ್ತಾಳಂತೆ. ಅಂದ್ರೆ ಅಲ್ಲಿಗೆ ಇವಳೇ ಈ ಸೃಷ್ಟಿಯ ಆದಿಮೂಲ ಆದಿಶಕ್ತಿಯಾಗಿದ್ದಾಳೆ. ಇವಳಿಗಿಂತ ಮೊದಲು ಬ್ರಹ್ಮಾಂಡದ ಅಸ್ತಿತ್ವವೇ ಇರಲಿಲ್ಲ. ಇವಳ ವಾಸ ಸೂರ್ಯ ಮಂಡಲದೊಳಗಿನ ಲೋಕವಾಗಿದೆ. ಸೂರ್ಯಲೋಕದಲ್ಲಿ ವಾಸ ಮಾಡುವ ಶಕ್ತಿ ಕೂಷ್ಮಾಂಡ ದೇವಿಗೆ ಇದೆ. ಇವಳಿಗೆ ಸರಿಸಮಾನ ಶಕ್ತಿ ಈ ಲೋಕದಲ್ಲಿಲ್ಲ.
ಹಾಗಾಗಿ ಸ್ನೇಹಿತರೆ, ನವರಾತ್ರಿಯ ನಾಲ್ಕನೇ ದಿನದ ದುರ್ಗಾದೇವಿಯ ಅವತಾರವಾದ ಕೂಷ್ಮಾಂಡ ದೇವಿಯನ್ನ ಈ ರೀತಿಯಾಗಿ ಪೂಜಿಸಿದರೆ ಖಂಡಿತ ನಿಮ್ಮ ಜೀವನದಲ್ಲಿ ಅತ್ಯುನ್ನತ ಸ್ಥಾನ, ಮಾನ, ಗೌರವ ಸಿಗುತ್ತದೆ. ಹಾಗೆ ಅದೇ ಬಣ್ಣ ಇದೇ ಬಣ್ಣ ಅಂತೇನಿಲ್ಲ, ಆ ಹೂ ಸಿಗ್ಲಿಲ್ಲ, ಈ ಹೂ ಸಿಗ್ಲಿಲ್ಲ, ಆ ಸೀರೆ ನನ್ನ ಹತ್ರ ಇಲ್ಲ ಅನ್ನುವ ರೀತಿ ನಮಗೆ ಪೂಜಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನೋರು ಖಂಡಿತ ಸರಳವಾಗಿ ಆದರೂ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಆ ದೇವಿಯ ಆರಾಧನೆಯನ್ನ ಮಾಡಿದರೆ ಖಂಡಿತ ಆ ಜಗನ್ಮಾತೆ ನಮ್ಮ ಮುಗ್ಧತೆಯ ಭಕ್ತಿಗೂ ಕೂಡ ಪ್ರಸನ್ನಳಾಗ್ತಾಳೆ. ನಾವು ಬಯಸಿದ ವರವನ್ನ, ಇಚ್ಛೆಗಳನ್ನ ಈಡೇರಿಸ್ತಾಳೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ನವರಾತ್ರಿಯಂದು ಈ 9 ನವಮಂತ್ರಗಳಿಂದ ಬಾಬಾರವರನ್ನ ಅರ್ಚಿಸಿ ಪೂಜಿಸಿ ಖಂಡಿತ ಬಾಬಾರವರ ಅನುಗ್ರಹ ಆಶೀರ್ವಾದ ಸಿಗುತ್ತದೆ. ಗುರುವಿನ ಮಾರ್ಗದರ್ಶನ ನಮ್ಮ ಬದುಕಿಗೆ ಸಿಗ್ತಾ ಇದೆ ಅಂದ್ರೆ ಅದು ಖಂಡಿತ ನಮ್ಮ ಪೂರ್ವ ಜನ್ಮದ ಸುಕೃತ ಪುಣ್ಯ ಅಂತಾನೆ ಅನ್ಕೊಳ್ಬೇಕು ಸ್ನೇಹಿತರೆ. ನಮ್ಮ ಜೀವನದಲ್ಲಿ ಈ ರೀತಿ ಎಲ್ಲ ಬದಲಾವಣೆ ಆಗಿದೆ, ಒಳ್ಳೆ ರೀತಿಯಲ್ಲಿ ನಾವು ಸಾಕ್ತಾ ಇದೀವಿ ಅಂದ್ರೆ ಆ ಗುರು ನಮ್ಮ ಜೀವನಕ್ಕೆ ಪ್ರವೇಶ ಮಾಡಿದ್ರಿಂದಲೇ ನಮ್ಮ ಜೀವನ ಒಂದು ಒಳ್ಳೆಯ ದಾರಿಯಲ್ಲಿ ಸಾಕ್ತಾ ಇದೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕು. ಇದು ಕೂಡ ನಮ್ಮ ಜೀವನ ಭವಿಷ್ಯ ಮುಂದೆ ಒಂದು ಅತ್ಯುತ್ತಮ ಸ್ಥಾನಮಾನವನ್ನು ಪಡ್ಕೊಳ್ಳುತ್ತೆ ಅನ್ನೋದಕ್ಕೆ ಸೂಚನೆಯಾಗಿದೆ ಸ್ನೇಹಿತರೆ.
ಹಾಗೆ ನಾಳೆಯ ಮುಹೂರ್ತ ಏನಪ್ಪಾ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಕೊಳ್ಬೋದು. 6 ಗಂಟೆಯಿಂದ 7 ಗಂಟೆ ಒಳಗೆ ಪೂಜೆ ಮಾಡ್ಕೊಳ್ಬೋದು. ಅಭಿಜಿನ್ ಲಗ್ನದಲ್ಲಿ ಅಂದ್ರೆ 11 ಗಂಟೆಯಿಂದ 12 ಗಂಟೆ ಒಳಗೆ ಪೂಜೆ ಮಾಡ್ಕೊಳ್ಬೋದು. ಇವೆಲ್ಲ ಮುಹೂರ್ತಗಳು ತಪ್ಪಿ ಹೋದ್ರೆ ಸಂಜೆ ಗೋಧೂಳಿ ಲಗ್ನದಲ್ಲಿ ಅಂದ್ರೆ 6 ಗಂಟೆಯಿಂದ 7 ಗಂಟೆ ಒಳಗೆ ಪೂಜೆ ಮಾಡ್ಕೊಳ್ಬೋದು ಸ್ನೇಹಿತರೆ.
ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.